ನಮಸ್ಕಾರ ಸ್ನೇಹಿತರೆ, ಜೀವನ ಅಂದರೆ ಕೆಲವ್ರು ಹೇಳ್ತಾರೆ ಅದು ಪರ್ಸ್ನಲ್ ಜರ್ನಿ, ಕೆಲವ್ರು ಹೇಳ್ತಾರೆ ಅದು ದೇವ್ರು ಕೊಟ್ಟ ವರ. ಆದರೆ ನಿಜವಾಗೂ ಬದುಕು ಅಂದರೆ ನಾವು ಪ್ರತಿದಿನ ಅನುಭವಿಸುವುದು, ಪ್ರತಿ ಕ್ಷಣ, ಪ್ರತಿ ಅನುಭವ, ಪ್ರತಿ ಸಂದರ್ಶನ, ಇವೆಲ್ಲವೂ ಬದುಕಿನ ಒಂದು ಭಾಗ. ನಮ್ಮೆಲ್ಲರ ಬದುಕಿನಲ್ಲಿ ಸವಾಲುಗಳು ಇರ್ತವೆ, ಯಾವುದೂ ಸುಲಭವಲ್ಲ. ಕೆಲವೊಮ್ಮೆ ಏಳೋಣ ಅನ್ನುವಾಗಲೇ ಪತನವಾಗುತ್ತೆ, ಗೆಲ್ಲೋಣ ಅನ್ನುವಾಗಲೇ ಸೋಲನ್ನು ಕಾಣ್ತೀವಿ. ಆದರೆ ಅಲ್ಲಿ ನಿಲ್ಲಬಾರದು, ಏಕೆಂದರೆ ಯಶಸ್ಸು ಎಂದರೆ ಸೋಲಿನ ನಂತರ ಕೂಡ ಮುಂದುವರಿಯುವ ಶಕ್ತಿ. ಇಂದು ನೀವು ಎಷ್ಟು ಬಾರಿ ಬಿದ್ದೀರಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಬಾರಿ ಏಳುತ್ತೀರಿ ಎಂಬುದೇ ಮುಖ್ಯ. ಜೀವನದಲ್ಲಿ ಕನಸುಗಳಿರಬೇಕು. ಕನಸುಗಳು ನಮಗೆ ದಿಕ್ಕು ನೀಡುತ್ತವೆ. ದೊಡ್ಡ ಕನಸುಗಳನ್ನು ಕಾಣಬೇಕು. ಮೊದಲನೇದಾಗಿ ನೀವು ಕನಸು ನೋಡಬೇಕು, ನಂತರ ಅದನ್ನು ನಂಬಬೇಕು. ನಂಬಿದಾಗ ಮಾತ್ರ ಕಾರ್ಯವನ್ನು ಮಾಡಲು ಪ್ರೇರಣೆ ಬರುತ್ತದೆ. ಅದಕ್ಕಾಗಿ ನಾವು ಬದಲಾವಣೆ ತರಬೇಕು. ಜೀವನದಲ್ಲಿ ನಾವೇ ನಮ್ಮನ್ನು ರೂಪಿಸಿಕೊಳ್ಳಬೇಕು. ಇತರರಿಂದ ಪ್ರೇರಣೆ ಪಡೆಯಿರಿ, ಆದರೆ ಅವರನ್ನು ನಕಲಿಸಬೇಡಿ. ನಿಮ್ಮ ಸ್ವಂತ ಮಾರ್ಗವನ್ನು ಹುಡುಕಿ, ಏಕೆಂದರೆ ಪ್ರತಿಯೊಬ್ಬರ ಜೀವನದ ದಾರಿ ವಿಭಿನ್ನ. ನೀವು ಯಾರನ್ನೂ ಹೋಲಿಸಬಾರದು. ನೀವು ನಿಮ್ಮಲ್ಲಿರುವ ಶಕ್ತಿ ಎಷ್ಟು ಅಂತ ನಿಮಗೆ ಗೊತ್ತಿಲ್ಲ. ಅದನ್ನು ಹೊರತರುವ ಕೆಲಸವನ್ನು ನೀವು ಇಂದು ಪ್ರಾರಂಭಿಸಬೇಕು. ಪ್ರತಿಯೊಬ್ಬರೂ ತಮ್ಮದೇ ಆದ ಗುರಿಯನ್ನು ಹೊಂದಿರಬೇಕು. ಗುರಿಯಿಲ್ಲದ ಜೀವನ ಕಡಲಲ್ಲಿ ದಿಕ್ಕಿಲ್ಲದ ಹಡಗಿನಂತೆ. ಗುರಿಯ ಕಡೆಗೆ ಪ್ರತಿದಿನ ಚಿಕ್ಕದಾದ ಹೆಜ್ಜೆಗಳನ್ನು ಹಾಕಿದರೆ ಒಂದು ದಿನ ನೀವು ನಿಮ್ಮ ಕನಸು ತಲುಪುತ್ತೀರಿ. ಬೇಗನೆ ಯಶಸ್ಸು ಬಾರದೇ ಇದ್ದರೂ ಯಾಕೆ ನಿರಾಶರಾಗಬೇಕು? ಪ್ರತಿಯೊಂದು ಹೂವು ತನ್ನದೇ ಆದ ಕಾಲದಲ್ಲಿ ಹೂ ಬಿಡುತ್ತದೆ. ನಿಮ್ಮ ಸಮಯವೂ ಬರುತ್ತದೆ. ಅದು ಬಂದಾಗ ನೀವು ತಯಾರಾಗಿರಬೇಕು. ಅದಕ್ಕಾಗಿ ಇಂದಿನಿಂದಲೇ ಶ್ರಮಿಸಿ, ಕಲಿಯಿರಿ, ಸಾಧನೆ ಮಾಡಿ. ಸೂಕ್ತ ಸಮಯವೆಂದರೆ ನೀವು ಆರಂಭಿಸುವ ಕ್ಷಣ. ಅದು ಇಂದು. ಈಗಲೇ ಆರಂಭಿಸಿ. ಮೊದಲ ಹೆಜ್ಜೆ ಇಡಿ. ಭಯಪಡಬೇಡಿ, ಹೆದರಬೇಡಿ. ನೀವು ಪ್ರಯತ್ನಿಸಿದಾಗಲೇ ನಿಮ್ಮೊಳಗಿನ ಶಕ್ತಿ ಹೊರಬರುತ್ತದೆ. ಕೆಲವೊಮ್ಮೆ ಎಲ್ಲರೂ ನಿಮ್ಮ ವಿರುದ್ಧವಾಗಬಹುದು, ಆದರೆ ನೀವು ನಿಮ್ಮೊಂದಿಗೆ ಇದ್ದರೆ ವಿಜಯ ನಿಮ್ಮದು. ಮಾತುಗಳಲ್ಲಿ ಶಕ್ತಿ ಇದೆ, ಆದರೆ ಕ್ರಿಯೆಯಲ್ಲಿ ಅದಕ್ಕಿಂತ ಹೆಚ್ಚು ಶಕ್ತಿ ಇದೆ. ಆದ್ದರಿಂದ ಮಾತಿನಿಂದಲ್ಲದೆ ನಿಮ್ಮ ಕೆಲಸದಿಂದ ತೋರಿಸಿ. ಇಂದು ನೀವು ಏನು ಮಾಡುತ್ತಿದ್ದೀರಾ ಎಂಬುದೇ ನಾಳೆಯ ನಿಮ್ಮ ಸ್ಥಿತಿಯನ್ನು ನಿರ್ಧರಿಸುತ್ತದೆ. ಸ್ನೇಹಿತರೆ, ಬದುಕು ಒಂದು ಅಮೂಲ್ಯವಾದ ಉಡುಗೊರೆ. ಪ್ರತಿದಿನವೂ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಪ್ರತಿದಿನವನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ, ಕನಸುಗಳೊಂದಿಗೆ ಇರಿ. ನಿಮ್ಮ ಪಾಡಿಗೆ ಬದುಕಿಬೇಡಿ, ಬದಲಾಗಿ ಬದಲಾವಣೆ ತಂದವರಾಗಿ ಬದುಕಿ. ಇತರರಿಗೆ ಪ್ರೇರಣೆ ನೀಡುವಂತಹ ವ್ಯಕ್ತಿಯಾಗಿರಿ. ಅಂತ್ಯದಲ್ಲಿ ಹೇಳಬೇಕಾದದ್ದೊಂದೇ, ಬದುಕು ಒಂದು ಹೋರಾಟವೇ ಸರಿ, ಆದರೆ ಧೈರ್ಯದಿಂದ ಎದುರಿಸಿದರೆ ಅದೇ ಹೋರಾಟ ಜಯವಾಗುತ್ತದೆ. ಧನ್ಯವಾದಗಳು.